ಶರಣಾರ್ಥಿ ನನ್ನ ಎಲ್ಲ ಕಾಳಿಪೀಠದ ವೀಕ್ಷಕರಿಗೆ ರೇಣುಕಾ ಗುರೂಜಿ ಮಾಡ್ತಕ್ಕಂತಹ ಶರಣ ಶರಣಾರ್ಥಿ. ಇವತ್ತು ಒಂದು ವಿಶೇಷವಾದಂತಹ ಒಂದು ಚೌಡೇಶ್ವರಿಯ ಆರಾಧನೆ ಅಥವಾ ಚೌಡಿ ಆರಾಧನೆಯ ವಿಶೇಷತೆಯನ್ನು ನಾನು ಹೇಳ್ಕೊಡುವಂತಹ ಒಂದು ಪ್ರಯತ್ನ ಮಾಡ್ತೇನೆ ವೀಕ್ಷಕರೇ. ಯಾಕೆಂದರೆ ಎಲ್ಲ ಕಡೆ ಚೌಡಮ್ಮ ಅಂತಂದರೆ, ಚೌಡೇಶ್ವರಿ ಅಂತಂದರೆ ತಪ್ಪು ಮನೋಭಾವ ಮೂಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಚೌಡೇಶ್ವರಿ ಅಂದರೆ ನಾವು ವಾಮಾಚಾರ ಮಾಟ ಮಂತ್ರಕ್ಕೆ ಬಳಕೆ ಆಗುವಂಥವಳು, ಚೌಡೇಶ್ವರಿಗೆ ಹೋಗಿ ಕೈ ಮುಗಿದ್ಬಿಟ್ರೆ ಹಾಗಾಗತ್ತೆ ಹೀಗಾಗತ್ತೆ ಅನ್ನುವಂತಹ ಒಂದು ತಪ್ಪು ಕಲ್ಪನೆಯಲ್ಲಿ ಇದ್ದಾಗ, ಸ್ವಾಮಿ ನಾವು ಕೂಡ ಚೌಡಮ್ಮನ ಆರಾಧನೆಯನ್ನು ಮಾಡಬೇಕು, ನಮಗೂ ಕೂಡ ಮಾಟ ಮಂತ್ರದ ರಕ್ಷಣೆ, ಮಾಟ ಮಂತ್ರದಿಂದ ರಕ್ಷಣೆ ಬೇಕು, ಶತ್ರುಕಾಟದಿಂದ ರಕ್ಷಣೆ ಬೇಕು, ಜನದೃಷ್ಟಿ ದೋಷದಿಂದ ರಕ್ಷಣೆ ಬೇಕು, ಅದನ್ನು ಹೇಗೆ ಮಾಡೋದು ಸ್ವಾಮಿ? ಹೌದು, ನಮ್ಮಲ್ಲೂ ಕೂಡ ಚೌಡಮ್ಮನಿದೆ, ನಾವು ಕೂಡ ಚೌಡೇಶ್ವರಿಯ ಕಳಶವನ್ನು ಇಟ್ಟಿದ್ದೀವಿ, ನಾವು ಕೂಡ ಚೌಡಮ್ಮನನ್ನು ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಆದರೆ ಏನೇ ಆರಾಧನೆ ಮಾಡಿದರೂ ಕೂಡ ಪೂರ್ಣ ಫಲ ನಮಗೆ ಏನು ಕಾಣಿಸ್ತಾ ಇಲ್ಲ ಅನ್ನುವಂಥ ಮಾತುಗಳು ಬರುತ್ತೆ ಭಕ್ತರುಗಳಿಂದ. ಹಾಗೆ ಬಂದಾಗ ಅದನ್ನು ನಾವು ಗಮನಿಸಿದಾಗ ಅಲ್ಲಿ ಚೌಡಮ್ಮನ ಆರಾಧನೆ ಒಂದು ವಿಧಾನಗಳಿದೆ. ಶಕ್ತಾಗಮದ ಪ್ರಕಾರವಾಗಿ ಚೌಡೇಶ್ವರಿ ಆರಾಧನೆಯ ವಿಧಿವಿಧಾನಗಳಿವೆ. ಆ ವಿಧಿವಿಧಾನವನ್ನು ಸರಿಯಾದ ರೀತಿಯಾಗಿ ಅನುಸರಣೆ ಮಾಡಿದ್ದೆ ಆದರೆ ಆ ದೈವ ಕೃಪೆ ನಮ್ಮ ಮೇಲೆ ದೊರಕತಕ್ಕಂಥದ್ದು, ಮತ್ತು ಆ ದೈವ ಅನುಗ್ರಹ ಆಗ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯಾದಂಥ ಸುಳ್ಳಿಲ್ಲ. ಹೇಗೆ ಸ್ವಾಮಿ ಆರಾಧನೆ ಮಾಡುವಂಥದ್ದು? ಪ್ರತಿದಿನ ಊದುಗಡ್ಡಿ ಬೆಳಗ್ತೀವಿ, ದೀಪ ಹಚ್ತೀವಿ, ನೈವೇದ್ಯ ತೋರಿಸ್ತೀವಿ, ಹೌದು ನಿಯಮನೇ. ಆದರೆ ಅದಕ್ಕೆ ಆದ ವಿಶೇಷವಾದಂತಹ ನಿಯಮ ಇದೆ. ಆ ನಿಯಮವನ್ನು ನಿಮ್ಗೆ ಹೇಳ್ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಫಸ್ಟು ಪ್ರಾರ್ಥನೆ. ಆ ತಾಯಿಯನ್ನ ನೀವು ದೀಪ ಹಚ್ಚಿ ಗಂಗಾ ಪೂಜೆಯನ್ನು ಮಾಡಿ, ಗಣಪತಿ ಪೂಜೆಯನ್ನು ಮಾಡಿ ಪ್ರಾರ್ಥನೆ ಮಾಡಬೇಕು. ಹೇಗೆ ಪ್ರಾರ್ಥನೆ ಮಾಡಬೇಕು ಅಂತಂದರೆ ಆ ಪ್ರಾರ್ಥನೆ ಆ ತಾಯಿಗೆ ಸಲ್ಲಬೇಕು. ಮೊದಲು ಅಕ್ಷತೆಯನ್ನ ಅಂಗೈಗಾಕಿ ಕೈ ಮುಕ್ಕಬೇಕು. ಈ ಹೃದಯ ಭಾಗಕ್ಕೆ ಆ ತಾಯಿಯನ್ನ ಸ್ಮರಣೆ ಮಾಡಬೇಕು. ವಿಶ್ವಮಂಗಳೇ ದೇವಿ ಸರ್ವ ಸೌಭಾಗ್ಯದಾಯಿನಿ ಲೋಕಮಾತಾ ನಮಸ್ತುಭ್ಯಂ ಚೌಡೇಶ್ವರಿ ನಮೋಸ್ತುತೆ ಅಂತೇಳಿ ಪ್ರಾರ್ಥನೆಯನ್ನ ಸಲ್ಲಿಸಬೇಕು. ಪ್ರಾರ್ಥನೆಯನ್ನ ಸಲ್ಲಿಸಿ ಆದ ಮೇಲೆ ದೇಹ ಶುದ್ಧಿ ಆಗಬೇಕು, ದೇಹ ಶುದ್ಧಿ ಆಗಬೇಕು, ಆತ್ಮಶುದ್ಧಿ ಆಗಬೇಕು. ಆತ್ಮಶುದ್ಧಿಯನ್ನು ಮಾಡ್ಕೊಳ್ಳುವಂಥದ್ದು ಹೇಗೆ? ಬರೀ ನೀರು ಪ್ರೋಕ್ಷಣೆ ಮಾಡ್ಕೊಂಬಿಟ್ರೆ ಆಯ್ತಾ? ಅಲ್ಲ, ಶರೀರ ಶುದ್ಧಿಯನ್ನ ಒಂದು ಮಾಡ್ಕೊಳ್ಳುವಂಥದ್ದು ಹೇಗೆ ವಿಧಿವಿಧಾನ ಅಂದರೆ, ಓಂ ಕ್ಲೀಂ ಲೋಕಮಾತಾ ಚ ಅಂಗುಷ್ಠಾಭ್ಯಾಂ ನಮಃ. ಅಂಗುಷ್ಠ ಅಂದರೆ ಹೆಬ್ಬೆಳ್ಳು. ಅಂಗುಷ್ಠಾಭ್ಯಾಂ ನಮಃ. ಹ್ರೀಂ ವಿದ್ಮಹೆ ತರ್ಜನಿಭ್ಯಾಂ ನಮಃ, ತೋರುಬೆಳ್ಳು ತರ್ಜನಿಭ್ಯಾಂ ನಮಃ. ಹೈಂ ಮಹಾಶಕ್ತಿ ಚ ಮಧ್ಯಮಾಭ್ಯಾಂ ನಮಃ.
ಸೌ ಧೀಮಹೇ ಅನಾಮಿಕಾಭ್ಯಾಂ ನಮಃ. ಕ್ಷಂ ತನ್ನೋ ಚೌಡೇಶ್ವರಿ ಕನಿಷ್ಠಿಕಾಭ್ಯಾಂ ನಮಃ. ಶ್ರೀಂ ಪ್ರಚೋದಯಾತ್ ಕರತಲ ಕರ ಪೃಷ್ಠಾಭ್ಯಾಂ ನಮಃ. ಹೀಗೆ ಕರ ತಲ ಪೃಷ್ಠಾಭ್ಯ ಕರತಲ ಕರ ಪೃಷ್ಠಾಭ್ಯಾಂ ನಮಃ. ಹೀಗೆ ಕರತಲಗಳನ್ನ ಶುದ್ಧಿ ಮಾಡ್ಕೊಳ್ಳೋದು. ಯಾಕೆಂದ್ರೆ ನಾವು ದೇವಿಯನ್ನ ಮುಟ್ಟೋದ್ರಿಂದ ಅಂಗಗಳು, ಶರೀರದ ಅಂಗಗಳು ಶುದ್ಧಿಯಾಗಬೇಕು. ಕರತಲ ಕರ ಪೃಷ್ಠಾಭ್ಯಾಂ ನಮಃ. ಈಗ ಮತ್ತೆ ಅಂಗ ಶುದ್ಧಿ ಆಯಿತು. ಈಗ ಶರೀರ ಶುದ್ಧಿ ಹೇಗಪ್ಪ ಅಂತಂದ್ರೆ, ಕ್ಲೀಂ ಲೋಕಮಾತಾ ಚ ತಾಯಿ ಹೃದಯಾಯ ನಮಃ. ಹೀಗೆ ನೋಡಿ, ಈ ಹೃದಯ ಭಾಗವನ್ನು ಮುಟ್ಟಿ ಹೃದಯಾಯ ನಮಃ. ಹ್ರೀಂ ವಿದ್ಮಹೇ ಶಿರಸೇ ಸ್ವಾಹ. ಶಿರಸ್ಸನ್ನು ಮುಟ್ಟಬೇಕು, ಶಿರಸೇ ಸ್ವಾಹ. ಹೈಂ ಮಹಾಶಕ್ತಿ ಚ ಶಿಖಾಯೈ ವಷಟು. ಶಿಖೆಯನ್ನು ಮುಟ್ಟಬೇಕು, ಶಿಖೆಯನ್ನು ಶಿಖಾಯೈ ವಷಟು. ಸೌ ಧೀಮಹೇ ಕವಚ, ಈ ವಜ್ರ ಕವಚವನ್ನ ಮಾಡು ಈ ಶರೀರವನ್ನ. ಕವಚಾಯ ಹುಂ. ಕ್ಷಂ ತನ್ನೋ ಚೌಡೇಶ್ವರಿ ನೇತ್ರತ್ರಯ. ನೋಡಿ, ನೇತ್ರತ್ರಯವನ್ನು ಮುಟ್ಟಬೇಕಾದ್ರೆ ಹೆಬ್ಬೆರಳು ಅಂಗುಷ್ಟ, ಮತ್ತೆ ಅನಾಮಿಕ, ಮತ್ತೆ ತೋರು ಬೆರಳು. ಈ ತೋರು ಬೆರಳು ಈ ಆಜ್ಞಾಚಕ್ರವನ್ನು ಮುಟ್ಟಬೇಕು, ಎರಡು ಕಣ್ಣುಗಳನ್ನು ಮುಟ್ಟಬೇಕು. ನೇತ್ರತ್ರಯಾಯ ವಷಟ್. ಮತ್ತೆ ಶ್ರೀಂ ಪ್ರಚೋದಯಾತ್ ಹಸ್ತ್ರಾಯ ಫಟು. ಹೀಗೆ ಅವಳ ಅಸ್ತ್ರವನ್ನು ಹಿಡಿದು ತೋರಿಸಬೇಕು. ಅಸ್ತ್ರಾಯ ಫಟು. ಹೋಂ ಭೂರ್ಭುವಸ್ವರೋ ಮಿತಿ ದಿಗ್ಬಂಧ ಧ್ಯಾನಂ ಅಂತ ಹೇಳಿ ಹೀಗೆ ದಿಗ್ಬಂಧನೆಯನ್ನು ಮಾಡ್ಕೋಬೇಕು. ದಿಗ್ಬಂಧನೆಯನ್ನು ಮಾಡಿ ಅವಳಿಗೆ ಧ್ಯಾನವನ್ನು ಸಮರ್ಪಣೆ ಮಾಡಬೇಕು. ಹೇಗೆ ಧ್ಯಾನವನ್ನು ಸಮರ್ಪಣೆ? ಓಂ ವಿಶ್ವಮಂಗಳೇ ದೇವಿ ಸರ್ವಸೌಭಾಗ್ಯದಾಯಿನೀಂ ಲೋಕಮಾತಾ ಚ ನಮಸ್ತುಭ್ಯಂ ಚೌಡೇಶ್ವರಿ ನಮೋಸ್ತುತೇ. ಧ್ಯಾನ ಮಾಡಬೇಕು. ಧ್ಯಾನ ಮಾಡಿ ಆದಮೇಲೆ ಮೂಲ ಮಂತ್ರವನ್ನು ಪಠನೆ ಮಾಡಬೇಕು. ಎಷ್ಟೋ ಜನಕ್ಕೆ ವೀಕ್ಷಕರೇ ಮೂಲ ಮಂತ್ರ ಚೌಡೇಶ್ವರಿ ಅವ್ರದ್ದು ಗೊತ್ತಿಲ್ಲ, ಏನೋ ಹೇಳಬೇಕು, ಇನ್ಯಾರೋ ಕೊಟ್ಬಿಟ್ರು, ಇನ್ಯಾರೋ ಗುರುಗಳು ಕೊಟ್ಬಿಟ್ರು, ಇನ್ಯಾರೋ ಹೇಳಿದ್ರು, ಅದನ್ನೇ ನಾನು ಪಠನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಮಾಡ್ತಾ ಇರ್ತಾರೆ. ಅದೆಲ್ಲ ಮೂಲ ಮಂತ್ರವನ್ನು ನೀವೆಲ್ಲರೂ ಕೂಡ ಸರಿಯಾಗಿ ಚೌಡೇಶ್ವರಿಯ ಮೂಲ ಮಂತ್ರವನ್ನು ತಿಳ್ಕೊಳ್ಳಿ. ಓಂ ಕ್ಲೀಂ ಹ್ರೀಂ ಐಂ ಸೌಂ ಕ್ಷಂ ಶ್ರೀಂ ಚೌಡೇಶ್ವರಿ ಸರ್ವ ಕಾರ್ಯಾರ್ಥ ಸಾಧನಂ ಕುರು ಕುರು ಸ್ವಾಹ ಅಂತೇಳಿ ಮೂಲ ಮಂತ್ರವನ್ನು 108 ಬಾರಿ ಜಪವನ್ನು ಮಾಡಬೇಕು. ಜಪವನ್ನು ಮಾಡಿ ತದನಂತರ ಅವಳಿಗೆ ಗಂಗಾಜಲವನ್ನು ಪ್ರೋಕ್ಷಣೆ ಮಾಡಬೇಕು. ಗಂಗಾಜಲವನ್ನು ಪ್ರೋಕ್ಷಣೆ ಮಾಡಿ ಅಭಿಷೇಕ ಮಾಡುವಂಥವ್ರು ಅಭಿಷೇಕವನ್ನು ಮಾಡಿ, ಮತ್ತು ಅವಳು ಏನು ವಿಶೇಷವಾದಂಥ ನಿಮ್ಮ ನಿಯಮಗಳೇನಿದಾವೆ ಆ ನಿಯಮಾನುಸಾರವನ್ನು ಪೂಜೆ ಮಾಡಿ ಅವಳಿಗೆ ನೈವೇದ್ಯವನ್ನು ಕೊಟ್ಟು ಸಂತುಷ್ಟಿ ಮಾಡ್ತಾ ಬರ್ರಿ. ಹೀಗೆ ಮಾಡ್ತಾ ಬರೋದಾದರೆ ಚೌಡೇಶ್ವರಿ ಪೂರ್ಣವಾಗಿ ನಿಮಗೆ ಒಲಮೆ ಆಗ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಈ ನಮ್ಮ ಶ್ರೀ ಕಾಳಿ ಪೀಠ ಅಂತೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಶರಣು ಶರಣಾರ್ಥಿ.